ವೀಕ್ಷಕರೇ, ರಾಜ್ಯ ಸರ್ಕಾರವು ಅನುಕಂಪದ ಆಧಾರದ ಮೇಲೆ ನೇಮಕಾತಿ ಸಂಬಂಧಿಸಿದಂತೆ ಒಂದು ಮಹತ್ವದ ಮತ್ತು ದೂರವ್ಯಾಪಿ ಪರಿಣಾಮ ಬೀರುವ ಆದೇಶವನ್ನು ಹೊರಡಿಸಿದೆ. ಸರ್ಕಾರಿ ನೌಕರರ ಕುಟುಂಬಗಳಿಗೆ ಆರ್ಥಿಕ ಭದ್ರತೆ ಒದಗಿಸುವ ಉದ್ದೇಶದಿಂದ ಅನುಕಂಪದ ಆಧಾರದ ಮೇಲೆ ನೇಮಕಾತಿ ವ್ಯವಸ್ಥೆಯನ್ನು ಜಾರಿಗೆ ತಂದಿದ್ದರೂ, ಇತ್ತೀಚಿನ ವರ್ಷಗಳಲ್ಲಿ ಈ ನೇಮಕಾತಿಗೆ ಸಂಬಂಧಿಸಿದಂತೆ ಹಲವು ಗೊಂದಲಗಳು, ಅಸ್ಪಷ್ಟತೆಗಳು ಮತ್ತು ಇಲಾಖೆಗಳಿಂದ ವಿಭಿನ್ನ ರೀತಿಯ ಅನುಷ್ಠಾನಗಳು ಕಂಡುಬರುತ್ತಿದ್ದವು. ಈ ಹಿನ್ನೆಲೆಯಲ್ಲಿ ಈ ಹೊಸ ಆದೇಶವು ಸಾವಿರಾರು ಕುಟುಂಬಗಳಿಗೆ ಸ್ಪಷ್ಟತೆ ಮತ್ತು ಭರವಸೆ ನೀಡುವ ಕ್ರಮವಾಗಿ ಪರಿಗಣಿಸಲಾಗಿದೆ. ವೀಕ್ಷಕರೇ, ಮೊದಲು ಅನುಕಂಪದ ನೇಮಕಾತಿಯ ಅರ್ಥವೇನು ಎಂಬುದನ್ನು ತಿಳಿದುಕೊಳ್ಳುವುದು ಬಹಳ ಮುಖ್ಯ. ಅನುಕಂಪದ ಆಧಾರದ ಮೇಲೆ ನೇಮಕಾತಿ ಎಂದರೆ, ಸರ್ಕಾರಿ ನೌಕರರು ಸೇವೆಯಲ್ಲಿದ್ದಾಗ ಮೃತಪಟ್ಟರೆ, ಆ ಕುಟುಂಬದ ಆರ್ಥಿಕ ಪರಿಸ್ಥಿತಿ ತೀವ್ರವಾಗಿ ಹದಗೆಡುವ ಸಂದರ್ಭಗಳಲ್ಲಿ ಆ ಕುಟುಂಬದ ಒಬ್ಬ ಅರ್ಹ ಸದಸ್ಯನಿಗೆ ಸರ್ಕಾರಿ ಉದ್ಯೋಗ ನೀಡುವ ವ್ಯವಸ್ಥೆ. ಇದು ಕೇವಲ ಉದ್ಯೋಗವಲ್ಲ, ಅದು ಒಂದು ಸಾಮಾಜಿಕ ರಕ್ಷಣಾ ವ್ಯವಸ್ಥೆಯಾಗಿದೆ. ಸರ್ಕಾರ ಈ ವ್ಯವಸ್ಥೆಯನ್ನು ಪರಿಚಯಿಸಿರುವುದೇ ಮಾನವೀಯ ದೃಷ್ಟಿಕೋನದಿಂದ. ಈ ಅನುಕಂಪದ ನೇಮಕಾತಿ ಕುರಿತ ನಿಯಮಗಳು ಕರ್ನಾಟಕದಲ್ಲಿ ಮೊದಲ ಬಾರಿಗೆ 1996ರಲ್ಲಿ ಜಾರಿಗೆ ಬಂದವು. ಇದು ಸರ್ವೋಚ್ಚ ನ್ಯಾಯಾಲಯವು ಉಮೇಶ್ ಕುಮಾರ್ ನಾಗ್ಪಾಲ್ ವಿರುದ್ಧ ಹರಿಯಾಣ ರಾಜ್ಯ ಪ್ರಕರಣದಲ್ಲಿ ನೀಡಿದ ಮಹತ್ವದ ತೀರ್ಪಿನ ಹಿನ್ನೆಲೆಯಲ್ಲಿಯೇ ರೂಪಿಸಲ್ಪಟ್ಟವು. ಆ ತೀರ್ಪಿನಲ್ಲಿ ನ್ಯಾಯಾಲಯ ಸ್ಪಷ್ಟವಾಗಿ ಹೇಳಿದ್ದು, ಅನುಕಂಪದ ನೇಮಕಾತಿ ಎಂಬುದು ಹಕ್ಕಲ್ಲ, ಆದರೆ ಮಾನವೀಯ ಆಧಾರದ ಮೇಲೆ ನೀಡುವ ವಿಶೇಷ ಸೌಲಭ್ಯ ಎಂದು. ಅಂದರೆ ಇದು ಸಾಮಾನ್ಯ ನೇಮಕಾತಿಯಂತೆ ಸ್ಪರ್ಧಾತ್ಮಕ ಪ್ರಕ್ರಿಯೆ ಅಲ್ಲ, ಬದಲಾಗಿ ಸಂಕಷ್ಟದಲ್ಲಿರುವ ಕುಟುಂಬವನ್ನು ರಕ್ಷಿಸುವ ಕ್ರಮ. 1996ರಿಂದ ಜಾರಿಗೆ ಬಂದ ನಿಯಮಗಳನ್ನು ಕಾಲಕಾಲಕ್ಕೆ ಸರ್ಕಾರ ತಿದ್ದುಪಡಿ ಮಾಡುತ್ತಾ ಬಂದಿದೆ. ವಿಶೇಷವಾಗಿ 2021ರ ಏಪ್ರಿಲ್ನಲ್ಲಿ ವ್ಯಾಪಕ ತಿದ್ದುಪಡಿಗಳನ್ನು ಮಾಡಿ ನಿಯಮಗಳನ್ನು ಇನ್ನಷ್ಟು ಸ್ಪಷ್ಟಗೊಳಿಸಲಾಯಿತು. ನಂತರ 2024ರ ನವೆಂಬರ್ ಮತ್ತು 2025ರ ಜನವರಿಯಲ್ಲಿ ಸುತ್ತೋಲೆಗಳ ಮೂಲಕ ಎಲ್ಲಾ ಇಲಾಖೆಗಳಿಗೆ ಅನುಷ್ಠಾನ ಸಂಬಂಧಿಸಿದ ಮಾರ್ಗಸೂಚಿಗಳನ್ನು ನೀಡಲಾಯಿತು. ಆದರೂ ಸಹ ಕೆಲವು ಇಲಾಖೆಗಳಲ್ಲಿ ಸಿಂಧುತ್ವ ಪ್ರಮಾಣಪತ್ರ, ಜಾತಿ ಪ್ರಮಾಣಪತ್ರ, ಮೀಸಲಾತಿ ನಿಯಮಗಳು ಅನ್ವಯವಾಗುತ್ತವೆಯೇ ಎಂಬ ಬಗ್ಗೆ ಗೊಂದಲ ಮುಂದುವರೆದಿತ್ತು. ವೀಕ್ಷಕರೇ, ಈಗ ಸರ್ಕಾರ ಹೊರಡಿಸಿರುವ ಹೊಸ ಆದೇಶದ ಮುಖ್ಯ ಅಂಶವೇನೆಂದರೆ, ಅನುಕಂಪದ ಆಧಾರದ ಮೇಲೆ ನೇಮಕಾತಿಗೆ ಮೀಸಲಾತಿ ನೀತಿ ಅನ್ವಯವಾಗುವುದಿಲ್ಲ. ಇದು ಸಾಮಾನ್ಯ ನೇಮಕಾತಿ ವ್ಯವಸ್ಥೆಯಿಂದ ಸಂಪೂರ್ಣ ವಿಭಿನ್ನವಾದ ವ್ಯವಸ್ಥೆ. ಸಾಮಾನ್ಯ ನೇಮಕಾತಿಯಲ್ಲಿ ಮೆರಿಟ್, ಮೀಸಲಾತಿ, ಸ್ಪರ್ಧೆ ಇವೆಲ್ಲವೂ ಪ್ರಮುಖವಾಗಿರುತ್ತವೆ. ಆದರೆ ಅನುಕಂಪದ ನೇಮಕಾತಿಯಲ್ಲಿ ಕೇವಲ ಎರಡು ಅಂಶಗಳನ್ನು ಮಾತ್ರ ಪರಿಶೀಲಿಸಲಾಗುತ್ತದೆ. ಮೊದಲನೆಯದು, ಅಭ್ಯರ್ಥಿಯು ನಿಗದಿತ ವಿದ್ಯಾರ್ಹತೆ ಹೊಂದಿದ್ದಾನೆಯೇ ಎಂಬುದು. ಎರಡನೆಯದು, ವಯೋಮಿತಿಯೊಳಗಿದ್ದಾನೆಯೇ ಎಂಬುದು. ಇಷ್ಟೇ.
ಅಂತರಾರ್ಹತೆ, ಮೆರಿಟ್, ಮೀಸಲಾತಿ ಇವುಗಳೆಲ್ಲ ಇಲ್ಲಿ ಅನ್ವಯವಾಗುವುದಿಲ್ಲ. ಇದು ಯಾಕೆ ಅಂತ ಕೇಳಿದರೆ, ಅನುಕಂಪದ ನೇಮಕಾತಿಯ ಉದ್ದೇಶವೇ ಬೇರೆ. ಇದು ಸ್ಪರ್ಧಾತ್ಮಕ ಉದ್ಯೋಗ ವ್ಯವಸ್ಥೆ ಅಲ್ಲ. ಇದು ಸಂಕಷ್ಟದಲ್ಲಿರುವ ಕುಟುಂಬಕ್ಕೆ ತಕ್ಷಣದ ಸಹಾಯ ನೀಡುವ ವ್ಯವಸ್ಥೆ. ಹೀಗಾಗಿ ಇಲ್ಲಿ ಸಾಮಾಜಿಕ ನ್ಯಾಯದ ತತ್ವವನ್ನು ಬಳಸುವುದಿಲ್ಲ ಎಂಬುದನ್ನು ಸರ್ಕಾರ ಸ್ಪಷ್ಟಪಡಿಸಿದೆ. ಇನ್ನೊಂದು ಮುಖ್ಯ ಅಂಶವೇನೆಂದರೆ, ಅನುಕಂಪದ ನೇಮಕಾತಿಗಳು ಕೇವಲ ನೇರ ನೇಮಕಾತಿ ಖಾಲಿ ಹುದ್ದೆಗಳ ವಿರುದ್ಧವೇ ಮಾಡಬೇಕು ಎಂಬ ನಿಯಮ. ಅಂದರೆ ಯಾವುದೇ ಇಲಾಖೆಯಲ್ಲಿ ಕೆಲವು ಹುದ್ದೆಗಳು ನೇರ ನೇಮಕಾತಿಗೆ ಮೀಸಲಾಗಿರುತ್ತವೆ, ಕೆಲವು ಹುದ್ದೆಗಳು ಮುಂಬಡ್ತಿಗೆ ಮೀಸಲಾಗಿರುತ್ತವೆ. ಅನುಕಂಪದ ನೇಮಕಾತಿಯನ್ನು ಮುಂಬಡ್ತಿ ಹುದ್ದೆಗಳ ವಿರುದ್ಧ ಮಾಡಲು ಅವಕಾಶವಿಲ್ಲ. ಇದು ನಿಯಮ 4 ಉಪನಿಯಮ 5ರಲ್ಲಿ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ಆದರೆ ಈ ನೇಮಕಾತಿ ನೇರ ನೇಮಕಾತಿ ಹುದ್ದೆಗೆ ವಿರುದ್ಧ ನಡೆದರೂ ಅದನ್ನು ಸಾಮಾನ್ಯ ನೇರ ನೇಮಕಾತಿಯಂತೆ ಪರಿಗಣಿಸಲಾಗುವುದಿಲ್ಲ. ಇದು ಇನ್ನೂ ವಿಶೇಷ ನೇಮಕಾತಿಯೇ. ವೀಕ್ಷಕರೇ, ಇಂದಿನವರೆಗೂ ಹಲವಾರು ಸಂದರ್ಭಗಳಲ್ಲಿ ಇಲಾಖೆಗಳು ಅಭ್ಯರ್ಥಿಗಳಿಂದ ಸಿಂಧುತ್ವ ಪ್ರಮಾಣಪತ್ರವನ್ನು ಕಡ್ಡಾಯವಾಗಿ ಕೇಳುತ್ತಿದ್ದವು. ಅದರ ಕಾರಣದಿಂದ ಅನೇಕ ಕುಟುಂಬಗಳ ನೇಮಕಾತಿ ಪ್ರಕ್ರಿಯೆ ವರ್ಷಗಟ್ಟಲೆ ವಿಳಂಬವಾಗುತ್ತಿತ್ತು. ಕೆಲವರು ನ್ಯಾಯಾಲಯದ ಮೊರೆ ಹೋಗಬೇಕಾಗುತ್ತಿತ್ತು. ಇದರಿಂದ ಸಂಕಷ್ಟದಲ್ಲಿರುವ ಕುಟುಂಬಗಳಿಗೆ ಇನ್ನಷ್ಟು ನೋವು ಉಂಟಾಗುತ್ತಿತ್ತು. ಈಗ ಸರ್ಕಾರ ಸ್ಪಷ್ಟವಾಗಿ ಹೇಳಿದೆ, ಅನುಕಂಪದ ಆಧಾರದ ಮೇಲೆ ನೇಮಕಾತಿಗೆ ಅಭ್ಯರ್ಥಿ ಅರ್ಹನಾಗಿದ್ದರೆ ಕೇವಲ ಮೀಸಲಾತಿಗೆ ಸಂಬಂಧಿಸಿದಂತೆ ಸಿಂಧುತ್ವ ಪ್ರಮಾಣಪತ್ರ ನೀಡಿಲ್ಲ ಎಂಬ ಕಾರಣಕ್ಕೆ ಅವರನ್ನು ನಿರಾಕರಿಸಬಾರದು. ಅಂದರೆ ಅನುಕಂಪದ ನೇಮಕಾತಿಗೆ ಸಿಂಧುತ್ವ ಪ್ರಮಾಣಪತ್ರ ಕಡ್ಡಾಯವಲ್ಲ. ಆದರೆ ಇಲ್ಲಿ ಒಂದು ಮುಖ್ಯ ವ್ಯತ್ಯಾಸವನ್ನು ಗಮನಿಸಬೇಕು. ಒಂದು ವೇಳೆ ಅನುಕಂಪದ ಆಧಾರದ ಮೇಲೆ ನೇಮಕಾತಿ ಪಡೆದ ವ್ಯಕ್ತಿ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡಕ್ಕೆ ಸೇರಿದವರಾಗಿದ್ದು, ಮುಂದಿನ ಹಂತದಲ್ಲಿ ಮುಂಬಡ್ತಿಯಲ್ಲಿ ಮೀಸಲಾತಿ ಸೌಲಭ್ಯವನ್ನು ಪಡೆಯಲು ಬಯಸಿದರೆ, ಆ ಸಂದರ್ಭದಲ್ಲಿ ಜಾತಿ ಪ್ರಮಾಣಪತ್ರ ಮತ್ತು ಸಿಂಧುತ್ವ ಪ್ರಮಾಣಪತ್ರ ಕಡ್ಡಾಯವಾಗುತ್ತದೆ. ಅಂದರೆ ನೇಮಕಾತಿಯ ಸಮಯದಲ್ಲಿ ಬೇಡ, ಆದರೆ ಮುಂಬಡ್ತಿಯಲ್ಲಿ ಮೀಸಲಾತಿ ಬೇಕಾದರೆ ಬೇಕು. ವೀಕ್ಷಕರೇ, ಈ ಆದೇಶದ ಪರಿಣಾಮ ಬಹಳ ದೊಡ್ಡದು. ರಾಜ್ಯದಲ್ಲಿ ಸಾವಿರಾರು ಅನುಕಂಪದ ಅರ್ಜಿಗಳು ಪ್ರಕ್ರಿಯೆಯಲ್ಲಿವೆ. ಅನೇಕ ಕುಟುಂಬಗಳು ವರ್ಷಗಳಿಂದ ಕಚೇರಿಗಳಲ್ಲಿ ಅಲೆದಾಡುತ್ತಿವೆ. ಕೆಲವರು ಸಿಂಧುತ್ವ ಪ್ರಮಾಣಪತ್ರ ಪಡೆಯಲಾಗದೆ ನೇಮಕಾತಿ ಸಿಕ್ಕಿಲ್ಲ. ಈಗ ಈ ಆದೇಶದ ನಂತರ ಆ ಕುಟುಂಬಗಳಿಗೆ ಹೊಸ ನಿರೀಕ್ಷೆ ಮೂಡಿದೆ. ಉದಾಹರಣೆಗೆ, ಕಲಬುರ್ಗಿ ಜಿಲ್ಲೆ ಒಂದರಲ್ಲಿ ಸರ್ಕಾರಿ ನೌಕರರೊಬ್ಬರು ಮೃತಪಟ್ಟ ನಂತರ ಅವರ ಮಗು ಅನುಕಂಪದ ನೇಮಕಾತಿಗೆ ಅರ್ಜಿ ಸಲ್ಲಿಸಿದ್ದರು. ಎಲ್ಲಾ ಅರ್ಹತೆಗಳಿದ್ದರೂ ಸಿಂಧುತ್ವ ಪ್ರಮಾಣಪತ್ರ ಇಲ್ಲ ಎಂಬ ಕಾರಣಕ್ಕೆ 3 ವರ್ಷಗಳ ಕಾಲ ಅರ್ಜಿ ತಿರಸ್ಕೃತವಾಗಿತ್ತು. ಈಗ ಈ ಆದೇಶದ ನಂತರ ಅವರ ಅರ್ಜಿಯನ್ನು ಮರುಪರೀಕ್ಷಣೆಗೆ ತೆಗೆದುಕೊಳ್ಳಲಾಗಿದೆ. ಇದು ಒಂದು ಕುಟುಂಬಕ್ಕೆ ಮಾತ್ರವಲ್ಲ, ಸಾವಿರಾರು ಕುಟುಂಬಗಳಿಗೆ ಆಶಾಕಿರಣವಾಗಿದೆ.
ಕಾನೂನು ತಜ್ಞರ ಪ್ರಕಾರ ಈ ಆದೇಶವು ಸಂವಿಧಾನದ ಆತ್ಮಕ್ಕೆ ಹೊಂದಿಕೊಳ್ಳುತ್ತದೆ. ಅನುಕಂಪದ ನೇಮಕಾತಿಯ ಮೂಲ ಉದ್ದೇಶ ಮಾನವೀಯ ನೆರವು ನೀಡುವುದು. ಅದನ್ನು ಕಠಿಣ ಪ್ರಮಾಣಪತ್ರ ಪ್ರಕ್ರಿಯೆಗಳ ಮೂಲಕ ವಿಳಂಬಗೊಳಿಸುವುದು ನ್ಯಾಯಯುಕ್ತವಲ್ಲ ಎಂಬ ಅಭಿಪ್ರಾಯವೂ ವ್ಯಕ್ತವಾಗಿದೆ. ಇದರಿಂದ ಇಲಾಖೆಗಳಲ್ಲಿ ಕಾರ್ಯಕ್ಷಮತೆಯೂ ಹೆಚ್ಚಾಗುತ್ತದೆ. ಯಾಕೆಂದರೆ ಅನಗತ್ಯ ಕಥಾತಗಳ ಓಡಾಟ, ತೀರ್ಮಾನ ವಿಳಂಬ, ನ್ಯಾಯಾಲಯ ಪ್ರಕರಣಗಳು ಇವೆಲ್ಲವೂ ಕಡಿಮೆಯಾಗುತ್ತವೆ. ಸರ್ಕಾರಕ್ಕೂ ಆಡಳಿತಾತ್ಮಕ ಸರಳತೆ ಸಿಗುತ್ತದೆ, ಜನರಿಗೂ ನ್ಯಾಯ ದೊರೆಯುತ್ತದೆ. ವೀಕ್ಷಕರೇ, ಈ ಆದೇಶವು ಕೇವಲ ಒಂದು ನಿಯಮದ ಬದಲಾವಣೆ ಅಲ್ಲ, ಇದು ಸರ್ಕಾರದ ಮಾನವೀಯ ದೃಷ್ಟಿಕೋನದ ಪ್ರತಿಬಿಂಬವಾಗಿದೆ. ದುಃಖದ ಸಂದರ್ಭದಲ್ಲಿ ಸಂಕಷ್ಟದಲ್ಲಿರುವ ಕುಟುಂಬದ ಕೈ ಹಿಡಿಯುವ ನಿಟ್ಟಿನಲ್ಲಿ ಈ ಕ್ರಮ ಬಹಳ ಮಹತ್ವದ್ದಾಗಿದೆ. ಉದ್ಯೋಗ ಕಳೆದುಕೊಂಡ ಕುಟುಂಬದ ಜೀವನಕ್ಕೆ ಇದು ಹೊಸ ದಾರಿ ತೋರಿಸಬಲ್ಲದು. ಮುಂದಿನ ದಿನಗಳಲ್ಲಿ ಈ ಆದೇಶದ ಅನುಷ್ಠಾನವನ್ನು ಎಲ್ಲಾ ಇಲಾಖೆಗಳು ಕಟ್ಟುನಿಟ್ಟಾಗಿ ಪಾಲಿಸಬೇಕಾಗುತ್ತದೆ. ಯಾವ ಇಲಾಖೆ ಇದನ್ನು ಉಲ್ಲಂಘಿಸಿದರೆ ಅದು ಕಾನೂನು ಬಾಹಿರವಾಗಬಹುದು ಎಂಬ ಸಂದೇಶವೂ ಇದರಲ್ಲಿ ಅಡಗಿದೆ. ವೀಕ್ಷಕರೇ, ನಿಮ್ಮ ಕುಟುಂಬದಲ್ಲಿ ಅಥವಾ ನಿಮ್ಮ ಪರಿಚಯದಲ್ಲಿ ಯಾರಾದರೂ ಅನುಕಂಪದ ನೇಮಕಾತಿಗಾಗಿ ಕಾಯುತ್ತಿದ್ದರೆ ಈ ಮಾಹಿತಿಯನ್ನು ಅವರಿಗೆ ತಲುಪಿಸಿ. ಇದು ಅವರ ಬದುಕಿಗೆ ದೊಡ್ಡ ಬದಲಾವಣೆ ತರುವ ಸಾಧ್ಯತೆಯಿದೆ. ಸರಿಯಾದ ಮಾಹಿತಿ ಸರಿಯಾದ ಸಮಯಕ್ಕೆ ಸಿಕ್ಕರೆ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಸಿಗಬಹುದು. ರಾಜ್ಯದ ಉದ್ಯೋಗ, ಸರ್ಕಾರಿ ಆದೇಶಗಳು, ಜನಪರ ನಿರ್ಣಯಗಳು ಮತ್ತು ಕಾನೂನು ಬದಲಾವಣೆಗಳ ನಿಖರ ಮಾಹಿತಿಯನ್ನು ನಿಮಗೆ ನಿರಂತರವಾಗಿ ತಲುಪಿಸುತ್ತಿರುವ News4Karnataka ಚಾನೆಲ್ ಜೊತೆ ಸದಾ ಸಂಪರ್ಕದಲ್ಲಿರಿ. ವೀಕ್ಷಕರೇ, ಈ ಮಾಹಿತಿ ಉಪಯುಕ್ತವಾಗಿದೆ ಎಂದು ಅನಿಸಿದರೆ ವಿಡಿಯೋಗೆ ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ನಮ್ಮಂತಹ ನಿಖರ ಮಾಹಿತಿಯ ಕಾರ್ಯಕ್ಕೆ ಶಕ್ತಿ ನೀಡುತ್ತದೆ. ಧನ್ಯವಾದಗಳು.